ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಗ್ರಾಮೀಣ ಭಾಗದ ಬಡ ಪ್ರತಿಭಾವಂತ ಮಕ್ಕಳ ಶೈಕ್ಷಣಿಕ ಅನುಕೂಲಕ್ಕಾಗಿ ಅಹಿಲ್ಯಾದೇವಿ ಹೋಳ್ಕರ್ ಸ್ಕಾಲರ್ಶಿಪ್ ಯೋಜನೆಯಡಿ 65 ವಿದ್ಯಾರ್ಥಿಗಳಿಗೆ ಅಂದಾಜು 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ 2 ವರ್ಷ ಉಚಿತ ಶಿಕ್ಷಣ ನೀಡಲಾಗುವುದು ಎಂದು ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎಂಎನ್ ಮದರಿ ಹೇಳಿದರು.
ಮೂರು ಸ್ಕೂಲ್ಗಳಲ್ಲಿ ಮೂರು ಸಾಲಿಗೆ ಐದನೇ ಕ್ಲಾಸಿಗೂ 10-10 ಮಕ್ಕಳಂತೆ ಮತ್ತು ಏಳನೇ ಕ್ಲಾಸಿಗೂ 10-10 ಮಕ್ಕಳಂತೆ ಒಟ್ಟು 60 ವಿದ್ಯಾರ್ಥಿಗಳನ್ನು, ಒಂದು ಬಡ ವಿದ್ಯಾರ್ಥಿಗಳು ಮತ್ತು ಟ್ಯಾಲೆಂಟ್ ಹೊಂದಿದಂಥ ಈ ಪರೀಕ್ಷೆಯಲ್ಲಿ ಟಾಪ್ 10, ಟಾಪ್ 10, ಟಾಪ್ 10 ಅಂದ್ರೆ 60 ಮಕ್ಕಳು ಉಚಿತವಾಗಿ ಇಲ್ಲೇ ಪ್ರವೇಶವನ್ನು ಪಡೆದುಕೊಳ್ಳಲಿಕ್ಕೆ ಈ ಒಂದು ಎಕ್ಸಾಮನ್ನು ನಡೆಸಲಾಗಿದೆ. ಅದರಲ್ಲಿ 30 ವಿದ್ಯಾರ್ಥಿಗಳು ವಸತಿ ಸಹಿತ ಮತ್ತು ಶಿಕ್ಷಣ ಸಮೇತವಾಗಿ ಉಚಿತ ಇರ್ತದೆ ಅವರಿಗೆ. 30 ವಿದ್ಯಾರ್ಥಿಗಳಿಗೆ ಶಿಕ್ಷಣ ಮಾತ್ರ ಉಚಿತವಾಗಿರುತ್ತದೆ. ಅದರಂತೆ 60 ವಿದ್ಯಾರ್ಥಿಗಳನ್ನು ಇವತ್ತು ಆಯ್ಕೆ ಮಾಡಲಾಗ್ತದೆ. ಮುದ್ದೇಬಿಹಾಳದಲ್ಲಿ 20 ವಿದ್ಯಾರ್ಥಿಗಳು, ಅಡವಿ ಹುಲುಬಾಳದಲ್ಲಿ 20 ವಿದ್ಯಾರ್ಥಿಗಳು, ಕೋಳೂರಿನಲ್ಲಿ 20 ವಿದ್ಯಾರ್ಥಿಗಳನ್ನು ಫ್ರೀಯಾಗಿ ಅವರಿಗೆ ಎಜುಕೇಶನ್ ಕೊಡುವ ಸಂಸ್ಥೆ ಸಿದ್ಧವಾಗಿದೆ ಅನ್ನುತ್ತಾ, ಮತ್ತು ಈಗಾಗಲೇ 2016-17ರಿಂದ ಈ PUC ಸೈನ್ಸ್ನಲ್ಲಿ ಓದುತ್ತಿರುವ ಮಕ್ಕಳಿಗೆ ಪ್ರತಿ ವರ್ಷ 20 ಮಕ್ಕಳಿಗೆ ಉಚಿತವಾಗಿ ಕೊಡುತ್ತಾ ಬಂದಿದ್ದೇವೆ. ಊಟ ಸಮೇತವಾಗಿ ಉಚಿತ ಕೊಡ್ತಾ ಇದ್ದೇವೆ. ಈಗ ಮುಂದೂ ಮುಂದುವರಿಸುತ್ತೇವೆ ಅಂತ ಹೇಳ್ತಾ, ಮತ್ತು ಈಗ SSLC ಏನು ಎಕ್ಸಾಮ್ ಬರೆಯುವಂಥ ಮಕ್ಕಳಿಗೆ ಮುಂದಿನ ಎಷ್ಟನೇ ತಾರೀಕಿಗೆ ಎಕ್ಸಾಮ್ ಅನೌನ್ಸ್ ಆಗಿದೆ? ಏಪ್ರಿಲ್ 10ನೇ ತಾರೀಕಿಗೆ BPL card ಹೊಂದಿದ ಮಕ್ಕಳಿಗೆ, ಅದು ಪ್ರತಿ ವರ್ಷ ಇರ್ತದೆ. ಮೊನ್ನೆ ಮಾಡಿರುವಂಥದ್ದು ಸ್ಕಾಲರ್ಶಿಪ್ ಎಕ್ಸಾಮ್ ಮಾಡಿದ್ದೇವೆ. ಅದರಲ್ಲಿ 20 ವಿದ್ಯಾರ್ಥಿಗಳನ್ನು ಫ್ರೀಯಾಗಿ ಆಯ್ಕೆ ಮಾಡಿದ್ದೇವೆ. ಈಗ BPL card ಹೊಂದಿದ ಮಕ್ಕಳಿಗೆ, ಎಲ್ಲ BPL card ಹೊಂದಿದ ಮಕ್ಕಳಿಗೆ ಏಪ್ರಿಲ್ 10 ತಾರೀಕಿಗೆ PUC ಪ್ರವೇಶಕ್ಕಾಗಿ ಎಕ್ಸಾಮ್ ನಡೆಸ್ತೀವಿ. ಅದರಲ್ಲಿ SSLC ಇದ್ದಂಥ ಮಕ್ಕಳು ಭಾಗವಹಿಸಿದ, ಅದರಲ್ಲಿ BPL card ಹೊಂದಿದಂಥ ಮಕ್ಕಳಿಗೆ 10 ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ವಸತಿ ಸಹಿತ ಶಿಕ್ಷಣವನ್ನು ಕೊಡೋದು ಮತ್ತು ಇನ್ನುಳಿದ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಡಿಸ್ಕೌಂಟ್ ಅನ್ನು ಅವತ್ತು ಘೋಷಣೆ ಮಾಡ್ತೀವಿ. ಆ ಎಕ್ಸಾಮ್ ಪಾಲಕರು ತಂದು ಕೂಡಿಸಿ ಅದರಲ್ಲಿ ಉಚಿತ ಶಿಕ್ಷಣವನ್ನು ನೀಡ್ತೀವಿ ಅಂತ ಹೇಳ್ತಾ, ಈಗಾಗಲೇ ಈಗ ಈ ಒಂದು ಎಕ್ಸಾಮ್ನಲ್ಲಿ ಎಲ್ಲರೂ ಬಂದು ಭಾಗವಹಿಸಿದಂಥ ಮಕ್ಕಳಿಗೆ, ಇಲ್ಲೇನು ಭಾಗವಹಿಸಿದ್ದಾರೆ 60 ಮಕ್ಕಳು ಉಚಿತ ಪಡೆದುಕೊಂಡ್ರು. ಇನ್ನು ಉಳಿದ 1000 ವಿದ್ಯಾರ್ಥಿಗಳಿದ್ದಾರೆ, ಅವರಿಗೂ ಈ ವರ್ಷ ನಮ್ಮ ಸಂಸ್ಥೆಯಲ್ಲಿ ಈ ಮೂರು ಏನು ಸಂಸ್ಥೆಯಲ್ಲಿ ಈಗ ನಾವು ಏನ್ ಮಾಡಿದ್ದೀವಪ್ಪ ಅಂದ್ರೆ ಆನ್ಸರ್ ಪೇಪರ್ದಲ್ಲಿ ಎಲ್ಲಾ ಸ್ಕೂಲ್ ಹೆಸರನ್ನು ಹಾಕಿದ್ದೀವಿ. ಕೋಳೂರು ಸ್ಕೂಲು ಮತ್ತು ಮುದ್ದೇಬಿಹಾಳ, ಅಡವಿ ಹುಲುಬಾಳ ಅಂತ ಹಾಕಿದ್ದೀವಿ. ಯಾವ ಟಿಕ್ ಮಾಡಿ ಎಕ್ಸಾಮ್ ಅನ್ನು ಬರುತ್ತಾರೆ ಅದರ ಲಿಸ್ಟ್ ಇದೆ.
ಮುದ್ದೇಬಿಹಾಳದಲ್ಲಿ 314 ಮಕ್ಕಳು ಎಕ್ಸಾಮ್ ಅನ್ನು ಬರೆದಿದ್ದಾರೆ ಮತ್ತು ಅಡಿ ಹುಲುಗಳಲ್ಲಿ 53 ಜನ ಬರೆದಿದ್ದಾರೆ. ಕೂಳೂರಲ್ಲಿ 79 ಜನ ಬರೆದಿದ್ದಾರೆ. ಒಟ್ಟು 446 ಜನ ಐದನೇ ತರಗತಿಯಲ್ಲಿ ಇವತ್ತು ಎಕ್ಸಾಮ್ ಅನ್ನು ಕಂಡಕ್ಟ್ ಮಾಡಿದ್ದಾರೆ. ಮುದ್ದೇಬಿಹಾಳದಲ್ಲಿ 314ರಲ್ಲಿ 10 ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ನೀಡಲಾಗುವುದು. ಅಡಿ ಹುಲುಬಾಳಕ್ಕೆ 53 ಜನರಲ್ಲಿ 10 ಜನರಿಗೆ ಉಚಿತ ಶಿಕ್ಷಣವನ್ನು ಕೊಡಲಾಗುವುದು. ಕೂಳೂರಲ್ಲಿ 79 ಜನ ಬರುತ್ತಾರೆ, ಅವರಿಗೆ 10 ಜನ ಉಚಿತವಾಗಿ ಐದನೇ ತರಗತಿಗೆ ಉಚಿತ ಶಿಕ್ಷಣ ನೀಡುವ ಘೋಷಣೆಯನ್ನು ಮಾಡ್ತೀವಿ. ಅದೇ ರೀತಿ ಏಳನೇ ತರಗತಿಯಲ್ಲಿ ಮುದ್ದೇಬಿಹಾಳಕ್ಕೆ ಆಯ್ಕೆ ವಹಿಸಿ 330 ಜನ ಪರೀಕ್ಷೆಯನ್ನು ಬರುತ್ತಾರೆ. ಅಡಿ ಹುಲುಬಾಳದಲ್ಲಿ 83 ಜನ ಬರುತ್ತಾರೆ. ಕೋಳೂರಲ್ಲಿ 80 ಜನ ಬರುತ್ತಾರೆ. ಒಟ್ಟು 493 ಜನ ಈ ಏಳನೇ ತರಗತಿ ಪರೀಕ್ಷೆಯಲ್ಲಿ ಅವರು ಕುಳಿತುಕೊಂಡು ಎಕ್ಸಾಮ್ ಬರುತ್ತಾರೆ. ಅದರಲ್ಲಿ 30 ಜನವನ್ನು ಆಯ್ಕೆ ಮಾಡ್ತೀವಿ. ಅಲ್ಲಿ 10, ಅಲ್ಲಿ 10, ಅಲ್ಲಿ 10. ಈ ಐದನೇ ತರಗತಿಯಲ್ಲಿ 30 ಜನವನ್ನು ಆಯ್ಕೆ ಮಾಡ್ತೀವಿ. ಒಟ್ಟು 60 ಜನರಿಗೆ ಉಚಿತವಾದ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಮತ್ತು ಇನ್ನುಳಿದ 1000 ವಿದ್ಯಾರ್ಥಿಗಳು ಇಲ್ಲಿ ಎಕ್ಸಾಮ್ ಬರ್ತಾರೆ, ಯಾರೂ ನಿರಾಶರಾಗದೆ ಏನೋ ನಮ್ಮ ಶಾಲೆಯಲ್ಲಿ ಇವತ್ತು ಸ್ಕೂಲು ಪ್ರವೇಶಾತಿಗೆ ಫೀಸ್ ಇರ್ತದ, ಆ ಫೀಸ್ನಲ್ಲಿ 20% ಎಲ್ಲರಿಗೂ ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳ್ತಾ ಈ 60 ಮಂದಿಯ ಘೋಷಣೆಯನ್ನು ನಮ್ಮ ಬಿರಾದರ್ ಸರ್ ಈಗ ಘೋಷಣೆ ಮಾಡ್ತಾರ. ಯಾರು ಇಲ್ಲಿ ಬಂದಂತ ವಿದ್ಯಾರ್ಥಿಗಳಾಗಲಿ ವಿದ್ಯಾರ್ಥಿನಿಯರು ನಿರಾಶೆ ಆಗಲಾರದೆ ನೀವು ನಮ್ಮ ಸ್ಕೂಲಿನಲ್ಲಿ ಬಂದು ಏನ್ ಇವತ್ತು ಎಕ್ಸಾಮ್ ಬರೆದ್ರಿ, ಯಾರು ತಾವು ಎಲ್ಲಿ ಅಡ್ಮಿಷನ್ ಕೇಳ್ತೀರಿ, ಕೂಳೂರಾಗಲಿ ಮುದ್ದೇಬಿಹಾಳಲ್ಲಿ ಮತ್ತು ಅಡಿ ಹುಲುಗಳಲ್ಲಿ ನಮ್ಗೆ ಎಲ್ಲಿ ಅನುಕೂಲ ಅಂತ ಕೇಳ್ತೀರಿ, ಅವರಿಗೆ 20% ಫೀಯಲ್ಲಿ ಡಿಸ್ಕೌಂಟ್ ಮಾಡ್ತೀವಿ ಅಂತ ಹೇಳ್ತಾ ಮತ್ತು ಇನ್ನುಳಿದ ಈಗ ಈ ತಾವೆಲ್ಲೇ ಹುಲುಗಳಲ್ಲಿ ಕೋಳೂರಲ್ಲಿ ಈಗ ಐದು ಮಂದಿ ನಾವು ಪ್ರತಿ ಕ್ಲಾಸ್ಗೆ ಐದನೇ
ಪಟ್ಟಣದ ಅಭ್ಯುದಯ ಇಂಟರ್ನ್ಯಾಷನಲ್ ಸ್ಕೂಲ್ದಲ್ಲಿ ಭಾನುವಾರ ನಡೆದ ಹೋಳ್ಕರ್ ಸ್ಕಾಲರ್ಶಿಪ್ ಎಕ್ಸಾಮ್ನಲ್ಲಿ ವಿಜೇತರಾದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಅವರು ಮಾತನಾಡಿದರು. 5ರಿಂದ 7ನೇ ತರಗತಿಯಲ್ಲಿ ಓದುತ್ತಿರುವ ಟಾಪ್ 10 ವಿದ್ಯಾರ್ಥಿಗಳಲ್ಲಿ ಮೊದಲ 5 ರ್ಯಾಂಕ್ ಪಡೆದುಕೊಂಡ ವಿದ್ಯಾರ್ಥಿಗಳಿಗೆ 2 ವರ್ಷ ವಸತಿಯೊಂದಿಗೆ ಊಟದ ಜೊತೆಗೆ ಶಿಕ್ಷಣ ಉಚಿತವಾಗಿ ನೀಡಲಾಗುತ್ತದೆ. ಅಂಗಸಂಸ್ಥೆಗಳಾದ ಕೋಳೂರು, ಅಡವಿ ಹುಲಗಬಾಳದಿಂದ ಓದುವುದಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳನ್ನು ನಮ್ಮ ಶಾಲಾ ವಾಹನಗಳಲ್ಲಿಯೇ ಉಚಿತವಾಗಿ ಕರೆದೊಯ್ದು ವಸತಿ ನಿಲಯಕ್ಕೆ ಕರೆತರಲಾಗುವುದು ಎಂದು ಹೇಳಿದರು. ಆಡಳಿತಾಧಿಕಾರಿ ಬಿಜಿ ಬಿರಾದಾರ್ ಮಾತನಾಡಿ, ಬಡವರ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ದೊರಕಿಸಿಕೊಡಲು ಸಂಸ್ಥೆಯ ಕಾರ್ಯದರ್ಶಿಗಳು ವಿದ್ಯಾಸಂಸ್ಥೆಗಳನ್ನು ಆರಂಭಿಸಿರುವುದು ಆರ್ಥಿಕವಾಗಿ ಹಿಂದುಳಿದ ವರ್ಗದ ಮಕ್ಕಳ ಬದುಕಿನಲ್ಲಿ ಆಶಾಕಿರಣವಾಗಿದೆ ಎಂದರು.
ಭಾಗದಲ್ಲಿ ಏಕಕಾಲದಲ್ಲಿಯೇ ಮೂರು ಭಾಗಗಳಲ್ಲಿ, ಒಂದು ಹುಲುಗುಳ, ಕೋಳೂರು, ಮುದ್ದೇಬಿಹಾಳ ಭಾಗದಲ್ಲಿ ಮೂರು ಕಡೆಗೆ ಪ್ರಾಥಮಿಕ ಹಂತದಿಂದ LKG ಹಂತದಿಂದ ಹಿಡ್ಕೊಂಡು 10ನೇ.
ತರಗತಿಯವರೆಗೆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಏಕಕಾಲದಲ್ಲಿ ಶೈಕ್ಷಣಿಕ ಸಂಸ್ಥೆಯನ್ನು ಪ್ರಾರಂಭಿಸಿದ ಏಕೈಕ ವ್ಯಕ್ತಿ ಯಾರು ಅಂತಂದ್ರೆ ಅವರು ನಮ್ಮ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ಸನ್ಮಾನ್ಯ ಶ್ರೀ ಎಂ.ಎನ್. ಮದರಿ ಸಾಹೇಬರು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸಂಸ್ಥೆಯ ನಿರ್ದೇಶಕ ಕಿರಣ್ ಮದರಿ, ಮುಖ್ಯ ಗುರುಗಳಾದ ಎಚ್.ಬಿ. ಜಯವಾಡಗಿ, ರಮೇಶ್ ಹರ್ನಾಳ್, ಭೀಮಣ್ಣ ಪೂಜಾರಿ, ರವಿ ಹುಲ್ಕೇರಿ, ಮಧು ಧನೂರ್, ಬಸವರಾಜ್ ಬಿಜೂರ್, ಆಕಾಶ್ ಮದರಿ, ಗೀತಾ ಹುರ್ಕಡ್ಲಿ ಮೊದಲಾದವರು ಇದ್ದರು. ಒಟ್ಟು 30 ವಿದ್ಯಾರ್ಥಿಗಳಿಗೆ 2 ವರ್ಷದವರೆಗೆ ವಸತಿ, ಊಟದೊಂದಿಗೆ ಉಚಿತ ಶಿಕ್ಷಣ, 35 ವಿದ್ಯಾರ್ಥಿಗಳಿಗೆ 2 ವರ್ಷ ಕಾಲ ಉಚಿತ ಶಿಕ್ಷಣದ ಘೋಷಣೆ ಮಾಡಲಾಯಿತು. ತಂದೆ ತಾಯಿ ಇಲ್ಲದ ಅಜ್ಜಿಯ ಆಸರೆಯಲ್ಲಿ ಬೆಳೆದ ವಿಭೂತಿ ಎಂಬ ವಿದ್ಯಾರ್ಥಿಗೂ ಎಸ್ಎಸ್ಎಲ್ಸಿಯವರೆಗೆ ಉಚಿತ ಶಿಕ್ಷಣದ ಘೋಷಣೆಯನ್ನು ಸಂಸ್ಥೆಯ ಕಾರ್ಯದರ್ಶಿ ಎಂಎನ್ ಮದರಿ ಮಾಡಿದರು.
ನನ್ನ ಹೆಸರು ಗುರುಮೂರ್ತಿ. ನಾನು ಎಸ್.ಪಿ.ಎಸ್. ಯರಗಲ್. 3.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.